ಸಮಸ್ತ ಕರ್ನಾಟಕದ ಜನತೆಗೆ Consumer Bharat Newsಗೆ ಸ್ವಾಗತ. ರಾಷ್ಟ್ರಮಾತೆ ವೀರರಾಣಿ ಕಿತ್ತೂರು ಚೆನ್ನಮ್ಮ ಮೂರ್ತಿ ಅನಾವರಣ ಕಾರ್ಯಕ್ರಮ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಮರಕಟ್ಟಿ ಗ್ರಾಮದಲ್ಲಿ ಇಂದು ದಿನಾಂಕ 28-10-2025ರಂದು ಮಂಗಳವಾರ ಅದ್ದೂರಿಯಾಗಿ ಜರುಗಿತು. ಕಿತ್ತೂರು ರಾಣಿ ಚೆನ್ನಮ್ಮ ಮೂರ್ತಿ ಪ್ರತಿಷ್ಠಾನಕ್ಕೆ ತನು ಮನ ಧನ ಸಹಾಯ ಮಾಡಿದ CRO Karnataka state president doctor Raju Gasti ಅವರನ್ನು ಅದ್ದೂರಿಯಾಗಿ ಸ್ವಾಗತಿಸಿ ಬರಮಾಡಿಕೊಂಡ ಗ್ರಾಮಸ್ಥರು. ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವೇದಿಕೆಯ ಮೇಲೆ ಪ್ರಾರಂಭವಾದ ಕಾರ್ಯಕ್ರಮ ವಿದ್ಯಾರ್ಥಿಗಳಿಂದ ಪ್ರಾರ್ಥನೆ ಗೀತೆ ಹಾಡುವ ಮೂಲಕ, ರೈತ ಗೀತೆ ಹಾಡುವ ಮೂಲಕ ಪ್ರಾರಂಭವಾಯಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ ಪರಮಪೂಜ್ಯ ಶ್ರೀ ಪ್ರಥಮ ಜಗದ್ಗುರು ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ, ಧರ್ಮಕ್ಷೇತ್ರ ಕೂಡಲ ಸಂಗಮ ಶ್ರೀಗಳಿಗೆ ಗುರು ಹಿರಿಯರಿಂದ ಭಕ್ತಿಪೂರ್ವಕ ಸನ್ಮಾನಿಸಲಾಯಿತು. ಸಾನ್ನಿಧ್ಯ ವಹಿಸಿದ ಪರಮಪೂಜ್ಯ ಶ್ರೀ ಗಿರೀಶಾನಂದ ಮಹಾರಾಜರು, ಔಜಗಿ ಆಶ್ರಮ ಸುರ್ಪಾಲಿ ಶ್ರೀಗಳಿಗೆ ಗುರು ಹಿರಿಯರಿಂದ ಭಕ್ತಿಪೂರ್ವಕ ಸನ್ಮಾನಿಸಲಾಯಿತು. ಪರಮಪೂಜ್ಯ ಶ್ರೀ ಶಿವಶರಣಾನಂದ ಮಹಾರಾಜರು, ಮಲ್ಲಿಕಾರ್ಜುನ ಮಠ ಚಿಕ್ಕಾಲಗುಂಡಿ, ಪರಮಪೂಜ್ಯ ಶ್ರೀ ಮಲ್ಲಯ್ಯ ಸ್ವಾಮಿಗಳು, ಶ್ರೀ ರಾಚೋಟೇಶ್ವರ ಮಠ ಬರಗಿ ಶ್ರೀಗಳಿಗೆ ಭಕ್ತಿಪೂರ್ವಕ ಸನ್ಮಾನಿಸಿ ಗೌರವಿಸಿದ ಗ್ರಾಮದ ಗುರು ಹಿರಿಯರು. ವೇದಿಕೆ ಮೇಲೆ ಆಸೀನರಾದ ಗಣ್ಯಾತಿ ಗಣ್ಯರಿಗೆ ಸನ್ಮಾನಿಸಿ ಗೌರವಿಸಿದ ಗ್ರಾಮಸ್ಥರು. ವೀರರಾಣಿ ಕಿತ್ತೂರು ಚೆನ್ನಮ್ಮ ಮೂರ್ತಿ ಕೊಡುಗೆ ನೀಡಿದ CRO Karnataka state president doctor Raju Gasti ಅವರಿಗೆ ಗ್ರಾಮದ ಗುರು ಹಿರಿಯರು ಸನ್ಮಾನಿಸಿ ಗೌರವಿಸಿದರು.
ಇವತ್ತು ವೀರರಾಣಿ ಕಿತ್ತೂರು ಚೆನ್ನಮ್ಮ ಮೂರ್ತಿಯನ್ನು ಮಾಡಿಸಿಕೊಟ್ಟಂತ ನಮ್ಮ ಗಸ್ತಿಯವರು,
ವಿಜಯಪುರ ಶಾಸಕರಾದ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ವೇದಿಕೆ ಉದ್ದೇಶಿಸಿ, ಕಾರ್ಯಕ್ರಮ ಉದ್ದೇಶಿಸಿ, ವೀರರಾಣಿ ಕಿತ್ತೂರು ಚೆನ್ನಮ್ಮ ಉದ್ದೇಶಿಸಿ ಮಾತನಾಡುತ್ತಾ ಡಾಕ್ಟರ್ CRO Raju ಗಸ್ತಿಯವರ ಕಾರ್ಯವೈಖರಿಗೆ ಅಭಿನಂದಿಸಿದರು.
ರಾಜು ಗಸ್ತಿಯವರು ಇವತ್ತು
ವೀರರಾಣಿ ಕಿತ್ತೂರು ಚೆನ್ನಮ್ಮ ಮೂರ್ತಿ ಅನಾವರಣಗೊಳಿಸಿ ಒಟ್ಟಾರೆ ವೀರರಾಣಿ ಕಿತ್ತೂರು ಚೆನ್ನಮ್ಮ ಮೂರ್ತಿ ಅನಾವರಣ ಕಾರ್ಯಕ್ರಮ ಗ್ರಾಮ ದೇವರ ಜಾತ್ರೆಯಂತೆ ಕಂಗೊಳಿಸಿತು. ಮುಧೋಳ್ ಪೊಲೀಸ್ ಸಿಬ್ಬಂದಿ ವರ್ಗದವರು ಅಚ್ಚುಕಟ್ಟಾಗಿ ಬಂದೋಬಸ್ತ್ ಒದಗಿಸಿ ಕಾರ್ಯಕ್ರಮ ಯಶಸ್ವಿಯಾಗಲು ಶ್ರಮ ವಹಿಸಿದರು. Bureau report MR Talageri, KB Talageri, Consumer Bharat News, Bagalkot.
ನಮ್ಮ ರಾಜು ಗಸ್ತಿಯವರು ಈ ಮೂರ್ತಿಯ ಸಂಪೂರ್ಣವಾಗಿರ್ತಕ್ಕಂಥ ಆ ಒಂದು ಮೂರ್ತಿ ನಿರ್ಮಾಣ ಮಾಡಲಿಕ್ಕೆ ಹೆಚ್ಚಿನ ಆರ್ಥಿಕ ಸಹಕಾರವನ್ನ ಆ ಯುವಕ ಮಾಡಿಕೊಟ್ಟಿದ್ದಾನೆ. ಹಾಗಾಗಿ ಅಂತ ಅನೇಕ ಯುವಕರ ಆ ಪ್ರೀತಿ ಅಭಿಮಾನದಿಂದ ಇವತ್ತು ನಿಮ್ಮೂರಲ್ಲಿ ಚೆನ್ನಮ್ಮನ ಮೂರ್ತಿ ಉದ್ಘಾಟನೆ ಆಗಿದೆ. ಹಾಗಾಗಿ ಜಾಗವನ್ನ ಕೊಟ್ಟವರು ಗಿರಿಮಲ್ಲಪ್ಪ ಪಾಟೀಲ್ದವರು, ಅವರು ಜಾಗ ಕೊಟ್ಟರು ಅಂತ ಕೇಳಿ ಬಹಳ ಸಂತೋಷ ಆಯ್ತು. ಹಾಗಾಗಿ ಚೆನ್ನಮ್ಮ ಎಲ್ಲಿಯವರೆಗೆ ಇತಿಹಾಸ ಉಳಿತಾರೋ, ಭೂಮಿ ಕೊಟ್ಟಂತ ಗಿರಿಮಲ್ಲಪ್ಪನ ಇತಿಹಾಸ ಉಳಿತಾನೆ, ಆ ಮೂರ್ತಿ ಕೊಟ್ಟಂತ ನಮ್ಮ ಗಸ್ತಿನ ಇತಿಹಾಸ ಉಳಿತಾನೆ. ಅಷ್ಟೆಲ್ಲ.
ಇವತ್ತು ವೀರರಾಣಿ ಕಿತ್ತೂರು ಚೆನ್ನಮ್ಮ ಮೂರ್ತಿಯನ್ನ ಮಾಡಿಸಿಕೊಟ್ಟಂತ ನಮ್ಮ ರಾಜು ಗಸ್ತಿ ಅವರು, ರಾಜು ಗಸ್ತಿ ಅವರು ಮತ್ತು ಇಲ್ಲಿಯ
ಆರೋಗ್ಯ ಆಯುಷ್ಯವನ್ನು ಕೊಟ್ಟು ಇನ್ನುಳಿದ ಸಾರ್ವಜನಿಕ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಹೆಚ್ಚಿನ ದೇವರ ಭಾಗ್ಯ ಕೊಡ್ಲಿ ಅಂತ ಹೇಳಿ ತಮ್ಮೆಲ್ಲರ ಪರವಾಗಿ ವಿನಂತಿ ಮಾಡಿಕೊಂಡು.